ಮಾರ್ಟಿನ್ ಚಿತ್ರ ದೊಡ್ಡ ಬಜೆಟ್ ಅನ್ನ ಇನ್ವೆಸ್ಟ್ ಮಾಡಿರ್ತಕ್ಕಂಥ ಚಿತ್ರ. ಒಳ್ಳೆ ಹೀರೋ ಇದ್ದಾರೆ, ಒಳ್ಳೆಯ ಪ್ರೊಡ್ಯೂಸರ್ರು ಸಹ ಇದ್ದಾರೆ, ಒಳ್ಳೆ ಡೈರೆಕ್ಟ್ರು ಇದ್ದಾರೆ. ಇದಕ್ಕೆ ಕಲಾ ಅನೇಕ ಕಲಾವಿದರು ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಮಗು ತರ ನೋಡ್ಕೊಂಡಿರ್ತಕ್ಕಂಥ ಒಂದು ಚಿತ್ರ, ಒಂದು ಭರವಸೆ ಮೂಡಿಸಿರ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಚಿತ್ರ. ಇಂಥ ಒಂದು ಸಂದರ್ಭದಲ್ಲಿ ಒಂದಷ್ಟು ಚಲನಚಿತ್ರ ರೆಮ್ಯುನರೇಷನ್ ಸಂಬಂಧಪಟ್ಟಾಗೆ ಈ ಹಿಂದೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಇದ್ವು. ಒಂದು ಲಕ್ಷ ಒಂದು ಕೋಟಿ ಐವತ್ತು ಲಕ್ಷಕ್ಕೆ ಈ ಚಿತ್ರ ನಿರ್ದೇಶನ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಒಪ್ಪಂದನೂ ಸಹ ಆಗಿತ್ತು. ಅವರ ಅನುಮತಿ ಇಲ್ಲದೇನೆ, ನಿರ್ದೇಶಕರ ಅನುಮತಿ ಇಲ್ಲದೇನೆ ಯಾವುದೇ ಕೆಲಸಗಳು ನಡೀಬಾರ್ದು ಅಂತಕ್ಕಂಥ ಒಂದು ತೀರ್ಮಾನವನ್ನು ಸಹ ಒಡಂಬಡಿಕೆಯಲ್ಲಿ ಪ್ರಸ್ತಾಪ ಆಗಿತ್ತು. ಸೊ ಇಂತಹ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಫೈನಾನ್ಷಿಯಲ್ ಅವರ ಜೀವನದ ಬದುಕಿನ ಪ್ರಶ್ನೆ ಬಂದಾಗ ನಾವು ದುಡ್ಡಿಲ್ಲದೆ ಕೆಲಸ ಮಾಡೋಕೆ ತಾಪತ್ರ ಆಗ್ತದೆ, ಒಂದಷ್ಟು ಏನು ರೆಮ್ಯುನರೇಷನ್ ಬೇಕು ಅದು ಸ್ಪಷ್ಟ ಕೊಟ್ರೆ ಅನುಕೂಲ ಆಗ್ತದೆ ಅಂತ ನಿರ್ದೇಶಕರೊಂದಿಗೆ, ಪ್ರೊಡ್ಯೂಸರ್ ಒಂದಿಗೆ ಪ್ರಸ್ತಾಪ ಮಾಡಿದಾಗ ಅವರು ಸ್ಪಂದಿಸಿದ್ದಾರೆ. ಕೆಲವು ಸಂದರ್ಭದಲ್ಲಿ ಯಾಕಂದ್ರೆ ವಾಣಿಜ್ಯ ಮಂಡಳಿ ಮುಂದೆ ಹೋಗಿದೆ, ಅಲ್ಲೂ ಸಹ ಮತ್ತು ಏನು ಎಕ್ಸ್ಟ್ರಾ ಕೆಲಸ ಮಾಡಿದ್ದಾರೆ, ಎಕ್ಸ್ಟ್ರಾ ಕೆಲಸ ದುಡ್ಡು ಕೊಡಿ ಅಂತಕ್ಕಂಥ ಪ್ರಸ್ತಾಪವನ್ನು ಮಾಡಿದ್ದಾರೆ. ಅವರು ಪ್ರಾಮಾಣಿಕವಾಗಿ ಈ ಚಿತ್ರಕ್ಕೆ ಇವತ್ತಿನವರೆಗೂ ಈ ಕ್ಷಣದವರೆಗೂ ಪ್ರಾಮಾಣಿಕವಾಗಿ ನಿರ್ದೇಶಕರು ಆ ಚಿತ್ರ ಕೆಲಸ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ನನ್ನ ಪ್ರಸ್ತಾಪ ಮಾಡಿದ್ದಾರೆ. ಈ ಮಧ್ಯೆ ನಿರ್ದೇ ಪ್ರೊಡ್ಯೂಸರು ಒಂದು ಕಂಪ್ಲೇಂಟ್ ಅನ್ನ ಎಂತ ರೆಡ್ಡಿ ಅಥವಾ ಸತ್ಯ ರೆಡ್ಡಿ ಮತ್ತು ಸುನೀಲ್ ಅಂತಕ್ಕಂಥ ವಿರುದ್ಧ ನಮ್ಮ ಚಿತ್ರರಂಗಕ್ಕೆ ಚಿತ್ರ ಚಲನಚಿತ್ರಕ್ಕೆ ಕೆಲಸ ಮಾಡ್ಬೇಕಾಗಿರ್ತಕ್ಕಂಥ ಇಬ್ರು ಸರಿಯಾಗಿ ಕೆಲಸ ಮಾಡಿಕೊಟ್ಟಿಲ್ಲ ಅಂತಕ್ಕಂಥ ಒಂದು ಪ್ರಸ್ತಾಪವನ್ನು ಮಾಡಿ ನ್ಯಾಯ ಇದು ಪೊಲೀಸ್ ಬಸವೇಶ್ವರ ಪೊಲೀಸ್ ಅವ್ರ ಮುಂದೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಅನ್ನು ವಿಚಾರವಾಗಿ ಅವರನ್ನ ಅರೆಸ್ಟ್ ಮಾಡಿ ದಾಗ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಸತ್ಯ ರೆಡ್ಡಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎರಡೂವರೆ ಕೋಟಿ ತಗೊಂಡಿರ್ತಕ್ಕಂಥದ್ದು ಇಷ್ಟು ಕೆಲಸ ಮಾಡಿದ್ದೀನಿ ಮತ್ತು ಒಂದಷ್ಟು ದುಡ್ಡನ್ನ ನಾವು ಬೇರೆಯವ್ರಿಗೆ ಕೊಟ್ಟಿದ್ದೀನಿ ಮತ್ತು ಒಂದಷ್ಟು ದುಡ್ಡನ್ನ ಐವತ್ತು ಲಕ್ಷ ದುಡ್ಡನ್ನ ಅರ್ಜುನ್ ಅವ್ರಿಗೆ ಕೊಟ್ಟಿದ್ದೀನಿ ಅಂತಕ್ಕಂಥ ಒಂದು ಪ್ರಸ್ತಾಪವನ್ನ ಒಂದು ಹೇಳಿಕೆಯಲ್ಲಿ ಕೊಟ್ಟಿದ್ದಾರೆ. ಈ ತರ ಹೇಳಿಕೆ ಕೊಟ್ಟಿದ್ದಾರೆ, ನೀವು ಬಂದು ಅದಕ್ಕೆ ನೀವು ಹೇಳಿಕೆ ಕೊಡಬೇಕು ಅಥವಾ ನಿಮ್ಮ ಪ್ರತ್ಯುತ್ತರವನ್ನು ಕೊಡಬೇಕು ಅಂತಕ್ಕಂಥ ಪೊಲೀಸರು ನೋಟಿಸ್ ಅನ್ನು ಪೊಲೀಸ್ ನೋಟಿಸ್ ಅನ್ನು ಕೊಟ್ಟಿದ್ದಾರೆ. ಆ ಪೊಲೀಸ್ ನೋಟಿಸ್ಗೆ ಯಾವುದೇ ಕಾರಣಕ್ಕೂ ಸಹ ಇವರೇನು ಕೋರ್ಟ್ಗೆ ಹೋಗಿ ಅದನ್ನ ಚಾಲೆಂಜ್ ಮಾಡಲಿಲ್ಲ ಅಥವಾ ತಲೆ ಮರೆಸ್ಕೊಂಡು ಹೋಗ್ಲಿಲ್ಲ. ಗೌರವ ಈ ನೆಲದ ಕಾನೂನು ಗೌರವ ಕೊಟ್ಟು ನಾನು ಹೇಳಿದೆ, ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿಮ್ಮ ಹೇಳಿಕೆಯನ್ನು ಕೊಡಿ, ಒಂದು ನಿಮ್ ಕೈಲಿ ದುಡ್ಡು ಬಂದಿದೆಯಾ ಅಂತ ಕೇಳಿದಾಗ ಯಾವ ಕಾರಣಕ್ಕೂ ಆ ದುಡ್ಡು ನಮ್ಗೆ ಸಂಬಂಧ ಇಲ್ಲ, ಅವ್ರಿಗೆ ಅವ್ರ ಕೆಲಸಕ್ಕೂ ನಮ್ ಕೆಲಸಕ್ಕೂ ಸಂಬಂಧ ಇಲ್ಲ. ಪ್ರೊಡ್ಯೂಸರ್ ಕರ್ಕೊಂಡು ಬಂದ್ರು, ಅಥವಾ ಸಂಬಂಧಪಟ್ಟಿರ್ತಕ್ಕಂಥ ಯಾರನ್ನು ಕರ್ಕೊಂಡ್ಬಂದು ಈ ಕೆಲಸ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ ನನ್ನ ಅಭಿಪ್ರಾಯ ಇರ್ತಾರೆ. ಅವ್ನ ಕೆಲಸ ನೋಡಿ ಈ ಕೆಲಸ ಮಾಡಿಸ್ಬೋದು ಅಂತಕ್ಕಂಥ ವಿಚಾರವನ್ನ ಇವರು ಕನ್ಸೆಂಟ್ ಅನ್ನು ಕೊಟ್ಟಿದ್ದಾರೆ. ಅಗ್ರಿಮೆಂಟ್ ಪ್ರಕಾರ ಇವರು ಕನ್ಸೆಂಟ್ ಕೊಟ್ಟಿದ್ದಾರೆ. ಆ ಕೆಲಸವನ್ನು ಸಹ ಮಾಡಲಿಕ್ಕೆ ಒಪ್ಪಿಗೆಯನ್ನು ನಿರ್ದೇಶಕರು ಕೊಟ್ಟಿದ್ದಾರೆ. ಬಟ್ ಅವರಿಬ್ಬರ ಮಧ್ಯೆ ಇರ್ತಕ್ಕಂಥ ಪ್ರೊಡ್ಯೂಸರು ಮತ್ತು ಆ ತಗೊಂಡು ದುಡ್ಡು ತಗೊಂಡಿರ್ತಕ್ಕಂಥ ಮಧ್ಯೆ ಇದ್ದಿರ್ತಕ್ಕಂಥ ತಗಾದೆ ಇಲ್ಲೋ ಒಂದ್ ಕಡೆ ಹೇಳಿಕೆ ವಿರುದ್ಧ ಕೊಟ್ಟಿದ್ದಾರೆ ಅಂತ ಕಾರಣಕ್ಕಾಗಿ ಪೊಲೀಸ್ ಅವರು ನೋಟಿಸ್ ಕೊಟ್ಟು ಅದಕ್ಕೆ ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ಉತ್ತರವನ್ನು ಕೊಟ್ಟಂತ ಸಂದರ್ಭದಲ್ಲಿ ಪೊಲೀಸರು ಇವ್ರ ಮನೆಗೆ ಬಂದಿದ್ದಾರೆ. ಇವ್ರ ಬ್ಯಾಂಕ್ ಅಕೌಂಟ್ಗಳನ್ನ ಅವ್ರ ಮೇಲೆ ಅವ್ರು ದುಡ್ಡು ಕೊಟ್ಟಿದ್ದಾರೆ, ಹತ್ತು ಲಕ್ಷ ಐವತ್ತು ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದಾರಲ್ಲ, ಕೊಟ್ಟಿದ್ದಾರೆ ಇಲ್ಲ ಅಂತ ಬ್ಯಾಂಕ್ ಅಕೌಂಟ್ ಅನ್ನ ಚೆಕ್ ಮಾಡಿದ್ದಾರೆ. ಇವ್ರ ಬ್ಯಾಂಕ್ ಡೀಟೇಲ್ ಅನ್ನು ಸಹ ಅವರು ಕೊಟ್ಟಿದ್ದಾರೆ. ಅವರ ತನಿಖೆಯನ್ನು ಸಹ ಮಾಡಿದ್ದಾರೆ. ಇವ್ರ ಹೇಳಿಕೆಯನ್ನು ಸಹ ಕೊಟ್ಟಿದ್ದಾರೆ. ಅಂತಿಮವಾಗಿ ಇದು ಅರ್ಜುನ್ ಅವರು ಮತ್ತು ಆ ಅವನು ಕೊಟ್ಟಿರ್ತಕ್ಕಂಥದ್ದು ಯಾವುದೂ ಸಾಕ್ಷ್ಯಾಧಾರಗಳಿಲ್ಲ. ಸುಮ್ಮನೆ ದಾರಿ ಒಬ್ರು ಕೊಟ್ಟಿರ್ತಕ್ಕಂಥ ಹೇಳಿಕೆಗೆಲ್ಲ ಪೊಲೀಸರು ಫಿಕ್ಸ್ ಕೊಡ್ತಕ್ಕಂಥದ್ದು ಅವಶ್ಯಕತೆ ಇರೋದಿಲ್ಲ. ಸೊ ಅದಕ್ಕೆ ಯಾವುದೇ ರೀತಿಯ ಸಾಕ್ಷ್ಯ ದೊಡ್ಡ ನೀವು ನಿಮ್ಮ ಹೇಳಿಕೆ ಕೊಟ್ಟು ಹೋಗಿ ಅಂತಕ್ಕಂಥ ಮಾತನ್ನು ಹೇಳಿದ್ರೆ ಪೊಲೀಸರು ಮೂರು ನೋಟಿಸ್ಗಳನ್ನು ಕೊಟ್ಟಿದ್ದಾರೆ. ಮೂರು ನೋಟಿಸ್ಗೂ ಸಹ ಅವರು ಹೋಗಿ ಪ್ರಸ್ತಾಪ ಮಾಡಿ ಸ್ಟೇಷನ್ ಬಂದಿದ್ದಾರೆ. ಸೊ ಈ ಮಧ್ಯೆ ಇವರು ಬರ್ಬೇಕಾಗಿರ್ತಕ್ಕಂಥ ಒಂದಷ್ಟು ದುಡ್ಡು ಏನು ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಮುಗಿಬೇಕಾಗಿರ್ತಕ್ಕಂಥ ಕೆಲಸ ಸುಮಾರು ಮೂರುವರೆ ವರ್ಷಗಳ ಕಾಲ ಹೆಚ್ಚಿಗೆ ತಗೊಂಡು ಅದಕ್ಕೆ ರೆಮ್ಯುನರೇಷನ್ ಒಂದಷ್ಟು ಕೊಡಬೇಕು ಅಂತ ಹೇಳ್ಬಿಟ್ಟು ವಾಣಿಜ್ಯ ಮಂಡಳಿಯನ್ನು ಸಹ ತೀರ್ಮಾನ ತಗೊಂಡ್ರೆ ಏನು ಎಕ್ಸ್ಟ್ರಾ ನಾವು ಕೆಲಸ ಮಾಡಿದ್ರೆ ಅವ್ರು ದುಡ್ಡನ್ನು ಕೊಡಿ ಅಂತಕ್ಕಂಥ ಒಂದು ಒಂದು ತೀರ್ಮಾನವನ್ನು ಸಹ ವಾಣಿಜ್ಯ ಮಂಡಳಿ ತಗೊಂಡು ಪ್ರೊಡ್ಯೂಸರ್ಗೂ ಹೇಳಿದ್ದಾರೆ. ಅದೇನು ದೊಡ್ಡ ವಿಚಾರ ಅಲ್ಲ, ಅವರಿಬ್ಬರು ಸಣ್ಣ ಪುಟ್ಟ ತಗಾದೆ ಬಂದಾಗ ತೀರ್ಮಾನ ಮಾಡ್ತಾರೆ. ದುರಾದೃಷ್ಟವಶಾತ್ ಇವರು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಏನೇ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಬಂದು ನನ್ನ ತೀರ್ಮಾನ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ಳೋಣ ಅಂತೇಳಿ ಪ್ರೊಡ್ಯೂಸರ್ಗೆ ಮೆಸೇಜ್ ಅನ್ನ ಕಳಿಸಿದ್ದಾರೆ. ವಾಟ್ಸಪ್ ಮುಖಾಂತರ ಮೆಸೇಜ್ ಕಳಿಸಿದ್ದಾರೆ ಮತ್ತು ಇಮೇಲ್ ಮುಖಾಂತರವೂ ಸಹ ಮೆಸೇಜ್ ಕಳಿಸ್ಬಿಟ್ಟು ನಮ್ಮ ಸಮಸ್ಯೆಗಳನ್ನು ಏನಿದ್ರೆ ಪ್ರಸ್ತಾಪ ಮಾಡೋಣ, ಒಂದು ಚಿತ್ರ ಚಲನಚಿತ್ರ ಬಿಡುಗಡೆ ಆಗಬೇಕು, ಎಲ್ಲರ ದೃಷ್ಟಿ ನಮ್ಮ ಮೇಲೆ ಇದೆ, ಒಂದು ಒಳ್ಳೆ ಚಿತ್ರ ಮೂಡಿ ಬಂದಿದೆ, ಎಲ್ಲ ಮಾಡೋಣ ಅಂತಕ್ಕಂಥ ಮಾತನ್ನು ಸಹ ಅವ್ರ ಮುಖಾಂತರ ಹೇಳಿ ಇಮೇಲ್ ಮತ್ತು ವಾಟ್ಸಪ್ ಮುಖಾಂತರ ಹೇಳಿ ಕಳಿಸಿದ್ರು. ದುರಾದೃಷ್ಟವಶಾತ್ ಅವರು ಒಂದ್ ಕಡೆ ಸೇರಕ್ಕಾಗ್ಲಿಲ್ಲ, ಮಾತುಕತೆ ಮಾಡೋಕ್ಕಾಗಲಿಲ್ಲ. ಆ ಕಾರಣಕ್ಕಾಗಿ ಒಂದು ಲೀಗಲ್ ನೋಟಿಸ್ ಅನ್ನು ಕಳಿಸಿದ್ರು. ಕನ್ನಡ ಚಿತ್ರರಂಗದ ಹಿತದೃಷ್ಟಿಯಿಂದ ಮತ್ತು ಪ್ರೊಡ್ಯೂಸರು ಮತ್ತು ನಿರ್ದೇಶಕರು ಮತ್ತು ನಟರ ಹಿತದೃಷ್ಟಿಯಿಂದ ಮತ್ತು ಜನಸಾಮಾನ್ಯರಿಗೆ ರಾಂಗ್ ಮೆಸೇಜ್ ಹೋಗಬಾರ್ದು ಅಂತಕ್ಕಂಥ ದೃಷ್ಟಿ. ಯಾಕಂದ್ರೆ ಪದೇ ಪದೇ ಯಾರೋ ಒಬ್ರು ಏನೋ ಒಂದು ರೀತಿಯಲ್ಲಿ ಮಾತಾಡ್ಕೊಳ್ಳೋದು ಚಿತ್ರದ ಮೇಲೆ ಪರಿಣಾಮ ಬೀರ್ತದೆ ಮತ್ತು ಜನಸಾಮಾನ್ಯರು ಬೇರೆ ರೀತಿಯಲ್ಲಿ ಮಾತಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ ಮತ್ತು ಮಾಧ್ಯಮಗಳು ಸಹ ಸಹಜವಾಗಿ ಅವರನ್ನ ಅವರು ಬೇರೆ ರೀತಿ ಪ್ರೊಜೆಕ್ಟ್ ಮಾಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಆ ಕಾರಣಕ್ಕಾಗಿ ಒಂದು ದಯವಿಟ್ಟು ಈ ತರ ನಾನು ಇಷ್ಟು ವರ್ಷಗಳ ಕಾಲ ಕೆಲಸ ಮಾಡ್ತೀನಿ, ಈ ಚಿತ್ರ ಈ ಚಿತ್ರಕ್ಕೆ ನಾನು ಇಷ್ಟು ಎಕ್ಸಸ್ ಏನು ಟೈಮ್ ಲಿಮಿಟ್ ಇಲ್ಲದೇ ಕೆಲಸ ಮಾಡಿದ್ದೀನಿ ಮತ್ತೊಂದಷ್ಟು ಪ್ರೊಡ್ಯೂಸರ್ಗಳು, ಕಲಾಕಾರರು ಮತ್ತೆ ಇವರು ಏನೋ ಸಾರಿ ನಿರ್ದೇಶಕರು, ಸಹ ನಿರ್ದೇಶಕರು ಸುಮಾರು ಕಲಾ ಇದರೆಲ್ಲ ಕೆಲಸ ಮಾಡಿದ್ದಾರೆ. ಒಂದಷ್ಟು ಅಮೌಂಟ್ ಅನ್ನ ನಮ್ಮ ಬದುಕಿಗೋಸ್ಕರ ಒಂದು ಅಮೌಂಟ್ ನಮ್ಮ ಬ- ನಮಗೆ ನೀವು ಅಗ್ರಿ ಮಾಡ್ಕೊಂಡಿರ್ತಕ್ಕಂಥ ಅಮೌಂಟ್ ಬೇಕಾಗಿದೆ, ಕೊಡ್ಬೇಕಾಗಿದೆ. ಬಂದು ಕೊಟ್ಬಿಟ್ಟು ನೀವು ಸಮಸ್ಯೆಯನ್ನ ಸಾಲ್ವ್ ಮಾಡ್ಕೊಳ್ಳಿ, ಅಥವಾ ಆ ಸಮಸ್ಯೆಯನ್ನು ಒಡಂಬಡಿಕೆಯನ್ನು ಮಾಡ್ಕೊಳ್ಳೋಣ, ಚಿತ್ರ ಬಿಡುಗಡೆ ಆಗ್ಲಿಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡೋಣ. ಇದು ಕೆಟ್ಟ ಪರಿಣಾಮ ಬೀರ್ಬಾರ್ದು ಚಿತ್ರದ ಮೇಲೆ ಅಥವಾ ಅದು ಸ- ಕನ್ನಡ ಮಾಧ್ಯಮದ ಮೇಲೆ. ಹಾಗಾಗಿ ನೀವು ಬಂದು ಇಮಿಡಿಯೇಟ್ ಹದಿನೈದು ದಿವಸದೊಳಗಡೆ ನೀವು ಬಂದು ಈ ಸಮಸ್ಯೆಯನ್ನು ಸಾಲ್ವ್ ಮಾಡ್ಕೊಳ್ಳಿ. ಇಲ್ಲ ನೀವು ಪ್ಲೇಸ್ ಹೇಳಿದ ಪ್ಲೇಸ್ ಆದ್ರೂ ನಾವು ಬರ್ತೀವಿ, ಅಥವಾ ನಾವು ಕರೆದ ಪ್ಲೇಸ್ ಆದ್ರೂ ನೀವು ಬನ್ನಿ, ಅಥವಾ ನಾವು ಎಲ್ಲ ಕೂತ್ಕೊಂಡು ಒಂದು ಪ್ಲೇಸ್ ಆದ್ರೂ ಸಮಸ್ಯೆಯನ್ನು ಸಾಲ್ವ್ ಮಾಡ್ಕೊಳ್ಳೋಣ. ಯಾಕಂದ್ರೆ ನಿರ್ದೇಶಕರ ವಿರುದ್ಧ ಇವರು ಹೋಗಿ ಫೈಟ್ ಮಾಡುವಂತ ಅವಶ್ಯಕತೆ ಇಲ್ಲ, ಅಥವಾ ನಿರ್ದೇಶ ಇದು.